ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ 8-10 ವಾಕ್ಯಗಳಲ್ಲಿ ಬರುವಂತಹ ಪ್ರಶ್ನೆ ಉತ್ತರಗಳನ್ನು, ಸೊ ಡೆಫಿನೆಟ್ ಕ್ವಶನ್ ಆನ್ಸರ್ಸ್ಗಳನ್ನು ನಾನು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಮಕ್ಕಳ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ 7-8 ವಾಕ್ಯ ನಿಮಗೆ 8 ಅಂಕಕ್ಕೆ ಬರ್ತವೆ ಮಕ್ಕಳ, 2 ಕ್ವಶನ್ಸ್ ಇರ್ತದೆ. ಸೊ ಇಲ್ಲಿ ಪ್ರತಿ ನಿಮಗೆ ಈಗ 41ನೇ ಮೇನ್ ಅಂದರೆ 12ನೇ ಮೇನಲ್ಲಿ 41ನೇ ಕ್ವಶನಲ್ಲಿ ಇದು ಬರುವಂಥದ್ದು. ಸೊ ಇಲ್ಲಿ ಏನಾಗಿರ್ತದೆ ಅಂದರೆ ಒಂದು ಪಾಠದಿಂದ 2 ಪ್ರಶ್ನೆಗಳು ಕೊಡ್ತಾರೆ. ಸೊ ಆಪ್ಷನನ್ನು ಕೊಡ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗ್ತದೆ. ಸೊ ಈ ಒಂದು 12ನೇ ಮೇನಲ್ಲಿ 2 ಪ್ರಶ್ನೆಗಳು, 41, 42ನೇ ಪ್ರಶ್ನೆ, ಅದರಲ್ಲಿ ಪ್ರತಿ ಪ್ರಶ್ನೆಗೆ ಒಂದೊಂದು ಆಪ್ಷನ್ ಇರುತ್ತೆ. ಹಾಗಾಗಿ ನೀವು ಆನ್ಸರ್ಸನ್ನು ಸರಿಯಾಗಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈಗ ನಾನು ನಿಮ್ಮ ಜೊತೆ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಿರುವಂತಹ ಕ್ವಶನ್ಸ್ಗಳು ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ಡೆಫಿನೆಟ್ ಕ್ವಶನ್ಸ್ಗಳು ಮಕ್ಕಳ. ಸೊ ಈಗ ನಾನು ಇದರಲ್ಲಿ ಕೊಡುವಂಥ ಇಷ್ಟು ಪ್ರಶ್ನೆಗಳಲ್ಲಿ ಯಾವುದಾದ್ರೂ 100% ನಿಮ್ಮ ಫೈನಲ್ ಎಕ್ಸಾಮ್ಗೆ ಪ್ರಶ್ನೆಗಳು ಬಂದೇ ಬರ್ತವೆ. ಹಾಗಾಗಿ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ ಅಂತ ಹೇಳಿ ಕೇಳಿದರೆ, ಇದು ನಮ್ಮ ಭಾಷೆ ಪಾಠದಿಂದ ಕೇಳಿದರೆ. ಸೊ ಒಂದು ಭಾಷೆ ನಾಡುವ ಜನರು ಅಭಿಮಾನದವರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆದರೂ ಆ ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು. ಭಾಷಾ ಪಂಡಿತರು ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಮುಕ್ತ ಮನಸ್ಸಿನಿಂದ ಅಭ್ಯಾಸ ಮಾಡಿ ತಮ್ಮ ಮೂಲಕ ನಮ್ಮ ಭಾಷೆ ಸಾಹಿತ್ಯವನ್ನು ಬೆಳೆಸಬೇಕು, ಹರಳಿಸಬೇಕು. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ ಆಕಾಂಕ್ಷೆಗಳನ್ನು, ವಿಚಾರಗಳನ್ನು ತಮ್ಮ ಭಾಷೆಯ ಮೂಲಕ ಹೇಳಬೇಕೆಂಬ ಉಜ್ವಲವಾದ ಅಭಿಮಾನವನ್ನು ಹೊಂದಿರ್ತಾರೆ. ಈ ನಾಡಿನ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಸಹ ಹೀಗೆ ಎಲ್ಲರೂ ತಮ್ಮ ತಮ್ಮ ಭಾಷೆಯನ್ನು ಬಳಸಿಕೊಂಡು ಆಗ ಆ ಭಾಷೆಯು ಪರಿಣಾಮಕಾರಿಯಾಗಿ ಬೆಳೆಯುತ್ತದೆ. ಇದಕ್ಕೆ ಭಾಷೆಯನ್ನಾಡುವ ಜನರ ಸಂಕಲ್ಪ ಮತ್ತು ಕೃಷಿ ದೃಢವಾಗಿರಬೇಕು. ಸ್ವಭಾಷೆಯನ್ನು ಪ್ರೀತಿಸಬೇಕು, ಪರಭಾಷೆಯನ್ನು ಗೌರವಿಸಬೇಕು. ಭಾಷೆಗಳಲ್ಲಿ ಮೇಲು ಕೀಳು ಎಂಬುದಿಲ್ಲ. 4 ಜನರು ಮಾತನಾಡುವ ಭಾಷೆಗೆ 40 ಲಕ್ಷ ಜನ ಮಾತನಾಡುವ ಭಾಷೆಗೂ ಸತ್ವದ ದೃಷ್ಟಿಯಿಂದ ಅಂತರವೇ ಇಲ್ಲ. ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಸಮಾನ ಸ್ಥಾನವಿದೆ. ಸೊ ಈ ರೀತಿ ಭಾಷೆ ಸತ್ವಪೂರ್ಣವಾಗಿ ವಿಕಸಗೊಂಡಿದೆ ಅಂತ ಇಷ್ಟು ಬರೆದ್ರೆ ನಿಮಗೆ 4 ಅಂಕ ಸಿಗುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡಂತಹ ಬಗೆ ಹೇಗೆ ವಿವರಿಸಿ ಅಂತ ಹೇಳಿ ಕೇಳಿದರೆ, ಸೊ ಇದನ್ನು ನೀವು 2-3 ಅಂಕಗಳಲ್ಲೂ ಸಹ ಕೇಳ್ತಾರೆ ಮಕ್ಕಳು. ಸೊ ಇದನ್ನ ವೆರಿ ಇಂಪಾರ್ಟೆಂಟ್. ಸೊ ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದ್ರೆ ಅವುಗಳ ಪದ ಬಳಕೆಯನ್ನು ಹೆಚ್ಚಾಗಬೇಕು ಅಂತ ಹೇಳಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿತಾ ಇದೆ. ಬಸವೇಶ್ವರ, ಅಲ್ಲಮ ಪ್ರಭುಗಳು, ಶರಣವೇಣ್ಯರು, ಚಾಮರಸ, ಕುಮಾರವ್ಯಾಸ, ಪುರಂದರದಾಸರು ಇಂತಹ ದಾಸಶ್ರೇಷ್ಠರು ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಲಲಿತವೂ ಆಗುವಂತಹ ಮತ್ತು ಹೃದಯಕ್ಕೆ ಮುಟ್ಟುವಂತಹ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ನೆರೆಹೊರೆಯ ಭಾಷೆಗಳಿಂದ ಕೊಳ್ಳು ಕೊಡುಗೆ ವ್ಯವಹಾರ ನಡೆಯುವುದು ಸಹಜೀವನ ಭಾಷೆಯ ಲಕ್ಷಣ. ಕನ್ನಡವು ನೆರೆಹೊರೆ ಭಾಷೆಗಳಿಂದ ಪದಗಳನ್ನು ಸ್ವೀಕರಿಸುವಾಗ ತನ್ನತನವನ್ನು ಯಾವತ್ತೂ ಕಳೆದುಕೊಳ್ಳದಂತೆ ಎಚ್ಚರಿಕೆಯನ್ನು ವಹಿಸಿದೆ. ಕನ್ನಡ ಭಾಷೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳಿಂದ ತತ್ಸಮ ತದ್ಭವಗಳಾಗಿ ಅನೇಕ ಶಬ್ದಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡಿದೆ. ಮಹಮ್ಮದೀಯರ ಕಾಲದಲ್ಲಿ ಪರ್ಷಿಯನ್ ಭಾಷೆಯಿಂದ ಶಬ್ದಗಳನ್ನು ಕನ್ನಡಕ್ಕೆ ಸೇರಿಕೊಂಡಿವೆ. ಇಂಗ್ಲಿಷು, ಪೋರ್ಚುಗೀಸು ಭಾಷೆಗಳಿಂದಲೂ ಸಹ ಅನೇಕ ಶಬ್ದಗಳು ಸಹ ಬಂದಿವೆ. ಸೊ ಕನ್ನಡ ನಾಡಿನ ನೆರೆಹೊರೆ ಗಡಿ ಪ್ರದೇಶಗಳಲ್ಲಿರುವಂತಹ ತಮಿಳು, ತೆಲುಗು, ಮಲಯಾಳ, ಮರಾಠಿ ಭಾಷೆಗಳಿಂದಲೂ ಸಹ ಕನ್ನಡಕ್ಕೆ ಕೊಡುಗೆಯನ್ನು ಸಿಕ್ಕಿದಾವೆ. ಸೊ ಈ ರೀತಿ ನಾವು ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ ಬಂದು ಅಂದವಾದ ನುಡಿಗಟ್ಟುಗಳಿಂದ ಕನ್ನಡ ಭಾಷೆ ಸಮೃದ್ಧಗೊಳ್ಳುತ್ತಿದೆ. ಸೊ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡೋದ್ರಿಂದ ಸುಲಿದ ಬಾಳೆಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಹಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದು ಆಗಿದೆ ಎಂದು ಕವಿ ಮಹಾಲಿಂಗರಂಗ ಅವರು ಉದ್ಘೋಷಿಸಲು ಸಾಧ್ಯವಾಯಿತು. ಇದಿಷ್ಟನ್ನು ನೀವು ಬರೆದ್ರೆ ಮಕ್ಕಳು ನಿಮಗೆ 4 ಅಂಕ ಸಿಗ್ತದೆ. ನೆಕ್ಸ್ಟ್ ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ವಿವರಿಸಿ. ಸೊ ಇಲ್ಲಿ ಭೀಷ್ಮ ಮತ್ತು ದುರ್ಯೋಧನರ ಕುರಿತು ನೀನು ಒಪ್ಪಿಕೊಳ್ಳುವುದಾದರೆ ಪಾಂಡವರನ್ನ ಒಪ್ಪಿಸಿ ಸಂಧಿಯನ್ನ ಮಾಡಿ ಮೊದಲಿನಂತೆಯೇ ಅವರು ನಡೆಯುವ ಹಾಗೆ ಮಾಡುವೆ. ಇನ್ನು ಅವರು ನಾವು ಹೇಳುವುದನ್ನು ಒಪ್ಪಿಕೊಳ್ಳದೆ ಮಾತನ್ನ ಮೀರುವವರಲ್ಲ, ನೀನು ಕೂಡ ನಾವು ಹೇಳಿದ್ದನ್ನ ಮೀರದೆ ನಡೆದುಕೊಳ್ಬೇಕು ಅಂತ ಹೇಳ್ತಾನೆ. ಆಗ ದುರ್ಯೋಧನ ಮುಗುಳ್ನಕ್ಕು ಭೀಷ್ಮರಿಗೆ, ಅಜ್ಜ ನಿಮಗೆ ವಂದಿಸಿ ಆಶೀರ್ವಾದವನ್ನು ಪಡೆದು ಹೋಗೋಕ್ಕೆ ನಾನು ಇಲ್ಲಿಗೆ ಬಂದಿರೋದು, ಏನು ಶತ್ರುಗಳೊಡನೆ ಸಂಧಿಯ ಒಪ್ಪಂದವನ್ನು ಮಾಡಿಕೊಳ್ಳಲೆಂದು ಬಂದಿರುವೆನೆ. ಯುದ್ಧದಲ್ಲಿ ನಾನು ಮಾಡಬೇಕಾದಂತಹ ಕಾರ್ಯ ಯಾವುದು ಹೇಳಿರಿ. ನಾನು ಪಾಂಡವರಲ್ಲಿ ನೆಲಕ್ಕಾಗಿ ಯುದ್ಧ ಮಾಡ್ತಾ ಇಲ್ಲ, ಸೊ ಛಲಕ್ಕಾಗಿ ನಾನು ಯುದ್ಧವನ್ನು ಮಾಡ್ತಾ ಇದ್ದೀನಿ. ನನ್ನ ಪಾಲಿಗೆ ಇದು ಪಾಳು ಭೂಮಿ. ಮಿತ್ರನಾದ ಕರ್ಣನನ್ನು ಕೊಲ್ಲಿಸಿದಂತಹ ಈ ನೆಲದೊಡನೆ ಮತ್ತೆ ಹೊಸಬಾಳು ಬಾಳುವೆನೆ? ಖಂಡಿತ ಇಲ್ಲ. ನನ್ನ ಪ್ರೀತಿಯ ಗೆಳೆಯನಾದ ಕರ್ಣನನ್ನ, ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನ, ನನ್ನ 100 ಜನ ತಮ್ಮಂದಿರನ್ನ ಕೊಂದಂತಹ ಅರ್ಜುನ ಭೀಮ ಇರುವ ತನಕ ಹಾಗೂ ನನ್ನ ದೇಹದಲ್ಲಿ ಪ್ರಾಣ ಇರುವ ತನಕ ನಾನು ಸಂಧಿಯನ್ನ ಮಾಡುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಸೊ ಅದನ್ನು ನೀವು ಈ ರೀತಿ ವಿವರಣೆ ಮಾಡಿ ಬರೆದ್ರೆ 4 ಅಂಕ ಸಿಗುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ದುರ್ಯೋಧನರು ಛಲದ ಗುಣ ಮತ್ತು ಅವನ ಮಾತುಗಳಲ್ಲಿ ಯಾವ ರೀತಿ ವ್ಯಕ್ತವಾಗಿದೆ. ಸೊ ದುರ್ಯೋಧನ ಭೀಷ್ಮರನ್ನ ಕುರಿತು ನಾನು ಪಾಂಡವರಲ್ಲಿ ನೆಲಕ್ಕಾಗಿ ಯುದ್ಧವನ್ನ ಮಾಡೆನು ಎಂದು ತಿಳಿದಿರುವಿರಿ. ಸೊ ನಾನು ಛಲಕ್ಕಾಗಿ ಯುದ್ಧ ಮಾಡ್ತಾ ಇದ್ದೀನಿ, ನನ್ನ ಪಾಲಿಗೆ ಇದೊಂದು ಹಾಳು ಭೂಮಿ. ಸೊ ಆಲ್ಮೋಸ್ಟ್ ಸಿಮಿಲರ್ ಆನ್ಸರ್ಸ್ ಇಲ್ಲಿರ್ತದೆ. ನನ್ನ ಮಿತ್ರನಾದ ಕರ್ಣನನ್ನ ಕೊಲ್ಲಿಸಿದ್ದಾರೆ, ಮತ್ತೆ ನನ್ನ 100 ಜನ ತಮ್ಮಂದಿರನ್ನ ಕೊಂದಿದ್ದಾರೆ, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನ್ನ ಕೊಂದಿದ್ದಾರೆ. ಹಾಗಾಗಿ ಅರ್ಜುನ ಮತ್ತೆ ಭೀಮ ಇರುವ ತನಕ, ನನ್ನ ದೇಹದಲ್ಲಿ ಪ್ರಾಣ ಇರುವ ತನಕ ನಾನು ಯಾವತ್ತೂ ಸಂಧಿ ಮಾಡ್ಕೊಳ್ಳೋದಿಲ್ಲ. ಮೊದಲು ಅವರಿಬ್ಬರನ್ನ ಕೊಲ್ತೀನಿ, ಕೊಂದ ಬಳಿಕ ಸಂಧಿಯನ್ನ ಮಾಡಿಕೊಳ್ಳುವೆ, ನನ್ನ ದುಃಖವು ತಣ್ಣಗಾಗುವುದು. ಸೊ ಪ್ರಸಿದ್ಧನಾದಂತಹ ಧರ್ಮರಾಯರೊಡನೆ ಸಂಧಿಯನ್ನ ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳುವೆನು. ನನ್ನ 100 ಜನ ತಮ್ಮಂದಿರ ಶತ್ರುಗಳನ್ನ ಎದುರಿಸಿ ಯುದ್ಧ ಮಾಡಿ ಸತ್ತರು. ಆಗ ನನಗೆ ಕೋಪವು ಹುಟ್ಟಿ ಹೊರಹೊಮ್ಮಿತು. ಸತ್ತವರು ಮತ್ತೆ ಹುಟ್ಟೋದಿಲ್ಲ.
ಆದ್ದರಿಂದ ಪಾಂಡವರೊಡನೆ ಯುದ್ಧ ಮಾಡಿ ಛಲವನ್ನೇ ಮೆರೆಯುತ್ತೇನೆ ಅಜ್ಜ, ನಾನು ಪಾಂಡವರೊಡನೆ ಯುದ್ಧ ಮಾಡದೇ ಇರುವುದಿಲ್ಲ. ಸೊ ಇಂದಿನ ಯುದ್ಧದಲ್ಲಿ ಒಂದು ಪಾಂಡವರು ಭೂಮಿಗೆ ಒಡೆಯರಾಗುವರು ಅಥವಾ ನಾನು ಭೂಮಿಗೆ ಒಡೆಯನಾಗುವೆ, ಆದ್ದರಿಂದ ನಾನು ಯುದ್ಧವನ್ನು ಮಾಡುವೆ ಅಂತ ಹೇಳಿ ಹೀಗೆ ದುರ್ಯೋಧನ ಛಲದ ಗುಣವನ್ನ ತನ್ನ ಮಾತುಗಳಲ್ಲಿ ವ್ಯಕ್ತಪಡಿಸುತ್ತಾನೆ. ನೋಡಿ, ಈ ರೀತಿ ಬರೆದ್ರೆ ಮಕ್ಕಳು ನಿಮಗೆ ನೋಡಿ 4 ಅಂಕ ಸಿಗ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್, ಶಬರಿಯಿಂದ ರಾಮನ ದರ್ಶನದಿಂದ ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ ಅಂತ ಹೇಳಿ ಕೇಳಿರ್ತಾರೆ. ಸೊ ಶಬರಿ ರಾಮಲಕ್ಷ್ಮಣರನ್ನ ಕಂಡು ಬಹಳ ಸಂತೋಷವನ್ನ ವ್ಯಕ್ತಪಡಿಸ್ತಾಳೆ. ರುಚಿಕರವಾದ ಹಣ್ಣುಗಳನ್ನ ನೀಡಿ ಸತ್ಕರಿಸ್ತಾಳೆ. ರಾಮನನ್ನ ಕಂಡು ತನ್ನ ಪರಮ ಸುಖಿ ಎಂದು ನರ್ತಿಸುತ್ತಾಳೆ. ರಾಮನು ಕೂಡ ನಿನ್ನ ಆದರದಿಂದ ನಾವು ಸುಖಿ, ನಿನಗೆ ನಾವು ಋಣಿ ಎನ್ನುತ್ತಾನೆ. ಶಬರಿಯು ಕಣ್ಣೀರು ತುಂಬಿಕೊಂಡು ನನ್ನ ಜಾಡನ್ನು ಹಿಡಿದು ಬಂದು ಸಂತಸ ನೀಡಿದ್ದೀರಿ, ಹಸಿವು ತೃಷೆ ಇಂಗಿತೆ, ನಾನೊಬ್ಬಳು ಬಡವಿ, ನನ್ನ ಮೇಲೆ ಮುರುಕ ತೋರಿದಿರಾ ಎನ್ನುತ್ತಲೇ ಶ್ರೀರಾಮನು ನಿನ್ನ ಆತಿಥ್ಯದಲ್ಲಿ ಸ್ವಲ್ಪವೂ ಕೊರತೆ ಇಲ್ಲ, ನಮ್ಮ ಅರಮನೆಗಿಂತ ನಿನ್ನ ಆಶ್ರಮವೇ ಚಂದ, ನೀನು ನಮ್ಮ ತಾಯಿಯಂತೆ ಎನ್ನುತ್ತಾ ಶಬರಿಯು ನಿನ್ನ ರೂಪದಂತೆ ನಿನ್ನ ಮಾತು ಸುಂದರ ಹಾಗೂ ಉದಾರ, ನಾನು ಧನ್ಯಳಾದೆ. ಸೊ ಈ ರೀತಿ ಎಲ್ಲ ಮಾತುಗಳನ್ನು ನೀವು ಬರೆದ್ರೆ ನಿಮಗೆ ಆಕೆ ಆಡಿದಂಥ ಶಬರಿ ಆಡಿದಂಥ ಮಾತುಗಳನ್ನು ಬರೆದ್ರೆ ನಿಮಗೆ 4 ಅಂಕ ಸಿಗ್ತದೆ ಮಕ್ಕಳು. ನೋಡಿ, ಬಹಳ ಈಸಿಯಾಗಿ ನೀವು ಇಲ್ಲಿ ಗಳಿಸ್ಬೋದು. ಅಥವಾ ತಾಳುವಿಕೆಗಿಂತ ಮಿಗಿಲಾದ ತಪವಿಲ್ಲ ಎಂಬ ಮಾತು ಶಬರಿಯ ಪಾಲಿಗೆ ಹೇಗೆ ನಿಜವಾಗಿದೆ ವಿವರಿಸಿ. ಸೊ ಶಬರಿ ಮತಂಗ ಋಷಿಯ ಆಶ್ರಮದಲ್ಲಿ ಇದ್ದಂತಹ ಒಬ್ಬ ತಪಸ್ವಿನಿಯಾಗಿರ್ತಾಳೆ. ಸೊ ಮತಂಗ ಋಷಿಗಳು ಪ್ರೀತಿಯ ಶಿಷ್ಯ ಶಬರಿಯಾಗಿರ್ತಾಳೆ. ಸೊ ಸಿದ್ಧರಾದ ಮತಂಗ ಋಷಿಗಳು ತಮ್ಮ ಅಂತ್ಯದ ಕಾಲದಲ್ಲಿ ಶಬರಿಯ ಮೇಲೆ ಕರುಣೆ ತೋರಿ ರಾಮ ಲಕ್ಷ್ಮಣರು ಈ ಆಶ್ರಮಕ್ಕೆ ಬರುತ್ತಾರೆ, ನಿನಗೆ ಅವರ ದರ್ಶನದಿಂದ ಒಳ್ಳೆಯದಾಗ್ತದೆ, ನಿನ್ನ ಇಷ್ಟಾರ್ಥ ನೆರವೇರ್ತದೆ ಅಂತ ಹೇಳಿರ್ತಾರೆ. ಗುರುಗಳ ಈ ಮಾತನ್ನು ನಂಬಿ ಶಬರಿಯು ಶ್ರೀರಾಮನ ಆಗಮನಕ್ಕಾಗಿ ಬಹಳ ಹಂಬಲಿಸ್ತಾ ಇರ್ತಾರೆ. ಸೊ ಶಬರಿಯು ಗುರುಗಳ ಮಾತಿನ ಮೇಲೆ ಇಟ್ಟಂತಹ ನಂಬಿಕೆ ಮತ್ತೆ ಶ್ರೀರಾಮನಗಾಗಿ ಹಂಬಲಿಸುತ್ತಾ ಕಾಯ್ತಿರ್ತಾಳೆ. ಸೊ ಅವಳ ತಾಳ್ಮೆಗೆ ಹುಸಿಯಾಗಲಿಲ್ಲ. ಸೊ ಮತಂಗ ಋಷಿಗಳು ಶಬರಿಗೆ ಹೇಳಿದ ಮಾತಿನಂತೆ ರಾಮ ಲಕ್ಷ್ಮಣರಿಬ್ಬರು ಆಶ್ರಮಕ್ಕೆ ಭೇಟಿಯನ್ನ ನೀಡ್ತಾರೆ. ಸೊ ಅದರ ದರ್ಶನದಿಂದ ಇವಳು ತುಂಬಾ ಪುಳಕಿತಳಾಗ್ತಾಳೆ. ಸೊ ಇವೆಲ್ಲ ನೀವು ಬರಿತಾ ಹೋಗ್ಬೇಕು ಮಕ್ಕಳ. ಸೊ ಅವಳು ಯಾವ ರೀತಿ ಸತ್ಕರಿಸ್ತಾಳೆ ಅದೆಲ್ಲವನ್ನ ನೀವು ಬರೆದ್ರೆ ನಿಮಗೆ ಈ ಒಂದು ಪ್ರಶ್ನೆಗೆ 4 ಅಂಕ ಸಿಗುತ್ತೆ. And most important question. So ಇದನ್ನು 2 ಬಾರಿ ರಿಪೀಟ್ ಮಾಡಿದ್ದಾರೆ, ನಿಮ್ಮ ಸ್ಟೇಟ್ ಲೆವೆಲ್ ಕ್ವಶನ್ ಪೇಪರಲ್ಲೂ ಸಹ ಕೇಳಿದ್ದಾರೆ ಮಕ್ಕಳ. ಸೊ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಬರೆಯಿರಿ. ಸೊ ಶ್ರೀಕೃಷ್ಣ ಕರ್ಣನಿಗೆ ನಿಮಗೂ ಯಾದವರಿಗೂ ಕೌರವರಿಗೂ ವಂಶ ಗೌರವದಲ್ಲಿ ಭೇದವಿಲ್ಲ, ನಿನ್ನ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ನಾವೆಲ್ಲರೂ ಒಂದೇ ವಂಶದವರು, ನೀನು ನಿಜವಾಗಿಯೂ ಈ ಸಾಮ್ರಾಜ್ಯದ ಒಡೆಯ, ಆದರೆ ನಿನಗೆ ಹಿಂದೆ ನಡೆದ ಘಟನೆಯ ಬಗ್ಗೆ ಅರಿವಿಲ್ಲ ಎಂದು ಹೇಳುತ್ತಾ ಕರ್ಣನ ಕಿವಿಯಲ್ಲಿ ಭಯವನ್ನ ಬಿತ್ತುತ್ತಾನೆ. ಸೊ ಕುಂತಿ ಪಡೆದ 5 ಮಂತ್ರಗಳಲ್ಲಿ ಮೊದಲು ಹುಟ್ಟಿದವನೇ ನೀನು, ನಂತರ ಧರ್ಮರಾಯ, ಕಲಿಭೀಮ, ಅರ್ಜುನ ಜನಿಸೋದು. ಸೊ ಬಳಿಕ 5ನೇ ಮಂತ್ರದಲ್ಲಿ ಮಾದ್ರಿಯ ಮಕ್ಕಳಾದಂಥ ನಕುಲ ಸಹದೇವ ಹುಟ್ಟುತ್ತಾರೆ ಅಂತ ಹೇಳಿ ಅವನ ಜನ್ಮ ರಹಸ್ಯವನ್ನ ಕೃಷ್ಣ ಕರ್ಣನಿಗೆ ಹೇಳಿದಾಗ, ಸೊ ನಿನ್ನನ್ನು ಹಸ್ತಿಪುರದ ರಾಜನನ್ನಾಗಿ ಮಾಡ್ತೀನಿ, ಪಾಂಡವ ಕೌರವ ರಾಜರು ನಿನ್ನನ್ನು ಓಲೈಸ್ತಾರೆ, ನಿನಗೆ ಎರಡು ವಂಶವು ಮರು ಮಾತನಾಡದೆ ಸೇವೆಯನ್ನು ಮಾಡ್ತಾರೆ, ಈ ರೀತಿ ಎಲ್ಲ ಆಮಿಷಗಳನ್ನು ಕರ್ಣ ಅವನಿಗೆ ಒಡ್ತಾನೆ. ಸೊ ಅದೆಷ್ಟೆಲ್ಲವನ್ನು ನೀವು ಬರೀಬೇಕಾಗ್ತದೆ. ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಶ್ರೀಕೃಷ್ಣನ ಪ್ರಲೋಭನೆಗೆ ಒಳಗಾಗದೆ ಅಸಹಾಯಕನಾಗಿ ನೋವು ಸಂಕಟದಿಂದ ಬಳಲಲು ಕರ್ಣನ ಮನಸ್ಥಿತಿಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಕೃಷ್ಣನು ಕರ್ಣನಿಗೆ ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾದುದು, ಅರಿಯ ಹಗೆತನವು ಹೊಗೆ ತೋರದೆ ಸುಟ್ಟಾಕುವುದಲ್ಲದೆ ಸುಮ್ಮನೆ ಹೋಗುವುದೇ ಎಂದುಕೊಳ್ತಾನೆ. ನಾನು ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನಲ್ಲ, ಪಾಂಡವರು ಕೌರವರು ಸೇವೆಯನ್ನ ಮಾಡುವುದು ನನಗೆ ಇಷ್ಟವಿಲ್ಲ, ಆದರೆ ನನ್ನನ್ನು ಕಾಪಾಡಿದ ಒಡೆಯನಾದ ದುರ್ಯೋಧನನಿಗೆ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿದ್ದೇನೆ. ಆದರೆ ಕೃಷ್ಣ ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನ ಕೊಂದನು. ವೀರ ದುರ್ಯೋಧನನೇ ನನ್ನ ಒಡೆಯ, ಆತನ ಹಗೆಯೇ ನನ್ನ ಹಗೆ, ಆತನ ಅಭಿಮಾನವೇ ನನ್ನ ಅಭಿಮಾನ, ದುರ್ಯೋಧನನ ಹಾದಿಯನ್ನೇ ಅನುಸರಿಸ್ತೀನಿ ನಾನು ಅಂತ ಹೇಳಿ ಮನಸ್ಸಿನಲ್ಲಿ ನೊಂದ್ಕೊಳ್ತಾನೆ. ನಂತರ ಕರ್ಣನು ಕೃಷ್ಣನಿಗೆ ನಾಳಿನ ಸಮರದಲ್ಲಿ ಪಾಂಡವರಲ್ಲಿ ನನ್ನ ನಿಜ ಪರಾಕ್ರಮದ ಶ್ರೇಷ್ಠತೆಯನ್ನು ತೋರ್ತೀನಿ, ನಾಳಿನ ಕೌರವ ಮತ್ತು ಪಾಂಡವರ ಚದುರಂಗ ಬಲದ ನಡುವಿನ ಭಾರತ ಯುದ್ಧವು ಮೃತ್ಯು ದೇವತೆಗೆ ಭೋಜನಕೂಟ ಆಗ್ತದೆ, ನಾನು ಕೌರವನ ಉಪಕಾರದ ಋಣ ತೀರಿಸುವಂತೆ ಹೋರಾಡ್ತೀನಿ ಅಂತ ಹೇಳಿ ಅವನ ಮಾತುಗಳನ್ನ ಹೇಳ್ತಾನೆ. ಸೊ ಇದಿಷ್ಟನ್ನ ನೀವು ಬರೀಬೇಕಾಗ್ತದೆ ಮಕ್ಕಳ ಈ ಪ್ರಶ್ನೆಗೆ. ನೆಕ್ಸ್ಟ್, ದಾರಿ ತಪ್ಪಿದ ಅಗ್ನಿಭೂತಿ ವಾಯುಭೂತಿಯನ್ನ ಸೂರ್ಯಮಿತ್ರ ಹೇಗೆ ದಾರಿಗೆ ತರ್ತಾನೆ? ಸೊ ಅಗ್ನಿಭೂತಿ ವಾಯುಭೂತಿಯ ಕಥೆಯಿಂದ ಈ ಒಂದು ಪ್ರಶ್ನೆ ಬಂದಿದೆ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಸೊ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ 3ರಲ್ಲಿ ಸಹ ಈ ಪ್ರಶ್ನೆ ಇದೆ ಮಕ್ಕಳ. ನೆಕ್ಸ್ಟ್, ಸೂರ್ಯಮಿತ್ರ ತನ್ನ ಮಾವನೆಂದು ತಿಳಿದಾಗ ಅಗ್ನಿಭೂತಿಯಲ್ಲಿ ಮೂಡಿದ ಭಾವನೆಗಳು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಸೊ ಅದನ್ನ ಅವನಿಗೆ ಅವರು ಸೂರ್ಯಮಿತ್ರ ತನ್ನ ಮಾವ ಅಂತ ಹೇಳಿ ಗೊತ್ತಿರೋದಿಲ್ಲ. ಸೊ ಅವನು ಏನ್ ಮಾಡ್ತಾನೆ, ಸಲಿಗೆಯನ್ನ ಕೊಟ್ರೆ ಸೊಕ್ಕಿನಿಂದ ಇವರಿಬ್ರು ಹಾಳಾಗ್ತಾರೆ. ಸೊ ಎಂಬ ಕಾರಣದಿಂದ ಕಾಶ್ಯಪಿ ನನ್ನ ತಂಗಿನೇ ಅಲ್ಲ ಅಂತ ಹೇಳಿ, ತಾವು ಯಾರೇ ಆಗಿರ್ಲಿ ವಿದ್ಯೆಯನ್ನ ಕಲಿಯುವ ಹಂಬಲದಿಂದ ಬಂದಿದ್ದೀರಾ, ಸೊ ನೀವು ಅರ್ಕು ಬಟ್ಟೆಗಳನ್ನು ತೊಟ್ಟು ಭಿಕ್ಷೆಯನ್ನ ಬೇಡಿ ಹಗಲು ರಾತ್ರಿ ಆಲಸ್ಯವನ್ನ ಮಾಡದೆ ನೀವು ಓದಬೇಕು ಅಂತ ಹೇಳ್ತಾನೆ. ಇದಕ್ಕೆ ಒಪ್ಪಿದ ಅಗ್ನಿಭೂತಿ ವಾಯುಭೂತಿಯರು ನಮಸ್ಕರಿಸಿ ವಿದ್ಯೆಯನ್ನು ಕಲಿಯಲು ಪ್ರಾರಂಭಿಸ್ತಾರೆ. ಸುಮಾರು 7-8 ವರ್ಷಗಳು ಸೂರ್ಯಮಿತ್ರನಿಂದ ಎಲ್ಲ ಶಾಸ್ತ್ರಗಳನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಪಂಡಿತರಾಗ್ತಾರೆ. ಅವರು ಸಂಪೂರ್ಣರಾಗಿ ಎಲ್ಲ ವಿದ್ಯೆ ಕಲಿತ ನಂತರ ಸೂರ್ಯಮಿತ್ರ, ನೀವು ನನ್ನ ತಂಗಿ ಮಕ್ಕಳು, ನೀವು ಸೋದರಳಿಯರು, ನಿಮ್ಮ ಸಲಿಗೆಯನ್ನ ಯಾಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ಮೊದಲಿನಂತೆ ನೀವು ತಂದೆಯ ಪ್ರೀತಿಯ ಸೊಕ್ಕಿನಿಂದ ಕೆಟ್ಟಂತೆ ಇಲ್ಲಿಗೂ ಸೊಕ್ಕಿನಿಂದ ಕೆಡುವಿರಿ ಅಂತ ಹೇಳಿ ನಾನು ನಿಮ್ಮನ್ನ ಯೋಗ್ಯರನ್ನಾಗಿ ಮಾಡುವ ಕಾರಣದಿಂದಾಗಿ ನಿಮಗೆ ಸಲಿಗೆಯನ್ನ ಕೊಡ್ಲಿಲ್ಲ ಅಂತ ಹೇಳಿ ಅಗ್ನಿಭೂತಿ ವಾಯುಭೂತಿಯರಿಗೆ ಹೇಳ್ತಾನೆ. ಆಗ ಅವರು, ಮಾವನು ನಮಗೆ ಸಲಿಗೆಯನ್ನ ಕೊಡದೆ ಇಬ್ಬರನ್ನ ಯೋಗ್ಯರನ್ನಾಗಿ ಮಾಡಿ ಉಪಕಾರ ಮಾಡಿದನು ಎಂದು ಮನದಲ್ಲೇ ಸಂತೋಷಪಟ್ಟು, ಆದರೆ ವಾಯುಭೂತಿ ಮಾವನ ಸೂರ್ಯಮಿತ್ರನು ಮಾಡಿದ್ದೆಲ್ಲವೂ ಅಪಕಾರ, ನಮಗೆ ಭಿಕ್ಷೆಯನ್ನ ಬೇಡಿ ಅನ್ನಕ್ಕೆ ಸ್ವಲ್ಪನೂ ಎಣ್ಣೆಯನ್ನಾಗಲಿ ಹಂಬಲಿಗೆ ಉಪ್ಪನ್ನಾಗಲಿ ಕೊಡಲಿಲ್ಲ, ನಮಗೆ ಸ್ನಾನ ಮಾಡಿಸ್ಲಿಲ್ಲ, ಕೆರೆಗೆ ಹೋಗಿ ಸ್ನಾನ ಮಾಡುವಾಗ ತಲೆಗೆ ಹಾಕಿಕೊಳ್ಳಲು ಸಹ ಎಣ್ಣೆನೂ ಕೊಡಲಿಲ್ಲ. ಈ ರೀತಿ ಎಲ್ಲ ಮನಸ್ಸಿನೊಳಗೆ ಕೋಪಗೊಳ್ತಾನೆ, ಅದನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ನೆಕ್ಸ್ಟು ಹಲಗಲಿಯ ಲಾವಣಿಯಿಂದ ನಮಗೆ ಕೇಳಿದರೆ, ಸೊ ಇಂಪಾರ್ಟೆಂಟ್ ಕ್ವಶನ್ನು, ಹಲಗಲಿಯ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಹಾಗೂ ದಂಗೆ ಎದ್ದವರನ್ನು ಸರ್ಕಾರ ನಿಯಂತ್ರಿಸಿದ ಘಟನೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಸೊ ಇದಿಷ್ಟು ಪ್ರಶ್ನೆಗಳು ಮಕ್ಕಳು ನಾನು ನಿಮಗೆ ಹೇಳ್ತಿರುವಂಥವು. ನೆಕ್ಸ್ಟು ಹಲಗಲಿ ಬೇಡರ ಕಾಯ್ದೆಯನ್ನು ವಿರೋಧಿಸಿ ಹುತಾತ್ಮರಾದ ಬಗ್ಗೆ ಲಾವಣಿ ಹೇಗೆ ವ್ಯಕ್ತವಾಗಿದೆ ನೋಡಿ, ಆನ್ಸರ್ ಡಿಸ್ಪ್ಲೇ ಮೇಲಿದೆ ಅಥವಾ ನಿಮ್ಮ ಶಾಲೆಗಳಲ್ಲೇ ಇದಕ್ಕೆ ಆನ್ಸರ್ಸ್ ಕೊಟ್ಟಿರ್ತಾರೆ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನನಗೆ ಹೇಳಿರೋ ಇಷ್ಟು ಸಹ ಡೆಫಿನೆಟ್ ಕ್ವಶನ್ಸ್ ಆಗಿರೋದ್ರಿಂದ ಸೊ ಪ್ರಾಕ್ಟೀಸನ್ನು ಮಾಡೋದನ್ನು ಮಿಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಮೋಸ್ಟ್ ರಿಪೀಟ್ 2 ಬಾರಿ ಕೇಳಿದ್ದಾರೆ ಮಕ್ಕಳು ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಸ್ ಮತ್ತು ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿಯಲ್ಲಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರು ಮಾದರಿ ಮೈಸೂರು ರಾಜ್ಯದ ನಿರ್ಮಾಣಕ್ಕೆ ಕಂಕಣಬದ್ಧರಾಗಿ ಶ್ರಮಿಸಿದ ಬಗೆಯನ್ನು ವಿವರಿಸಿ. ಸಂಪೂರ್ಣವಾಗಿ ನೀವು ಈ ಆನ್ಸರ್ಸನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ ಮಕ್ಕಳ. ಸೊ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ಗಳಿಗೆ ಆನ್ಸರ್ಸ್ಗಳು ಆಲ್ರೆಡಿ ನಿಮಗೆ ಗೊತ್ತಿದೆ, ತುಂಬ ಮಾಡಲ್ಸ್ ಕ್ವಶನ್ ಪೇಪರ್ ನಿಮ್ಮ ಹತ್ರ ಇದೆ. ಸೊ ಆ ಆನ್ಸರ್ಸ್ಗಳನ್ನೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಥವಾ ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ರೂಪುಗೊಳ್ಳಲು ವಿಶ್ವೇಶ್ವರಯ್ಯವರ ಕೊಡುಗೆಗಳನ್ನು ಪಟ್ಟಿ ಮಾಡಿ ಅಂತ ಹೇಳಿಕೊಟ್ಟಿದ್ದಾರೆ. ಸೊ ಇದಿಷ್ಟನ್ನು ಮಾಡಬೇಕು. ಅಥವಾ ಲವನ ವೀರತ್ವವು ವೀರಲವ ಪದ್ಯದಲ್ಲಿ ರೂಪಿತವಾದ ಬಗೆಯನ್ನು ವಿವರಿಸಿ, ಅಥವಾ ಯಜ್ಞಾಶ್ವವನ್ನು ಕಟ್ಟಲು ಲವನು ನೀಡಿದ ಸಮರ್ಥನೆಯನ್ನು ಬರೆಯಿರಿ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಇವೆಲ್ಲ ಸೊ ನನಗೇನು ಕೊಡ್ತಾ ಇದ್ದೀನಲ್ಲ ಇದರಲ್ಲಿ ಯಾವುದಾದ್ರೂ ಆಬ್ವಿಯಸ್ಲಿ ನಿಮಗೆ 2 ಪ್ರಶ್ನೆಗಳು ಬಂದೇ ಬರ್ತವೆ ಮಕ್ಕಳ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ನೋಡಿ, ಇದು ಮತ್ತೆ ರಿಪೀಟೆಡ್ ಆಗಿದೆ ಪ್ರಶ್ನೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಗ್ತದೆ? ಸೊ ಅವರು ಮೈಸೂರಿನ ಉಸ್ತುವಾರಿಯನ್ನು ತೆಗೆದುಕೊಳ್ತಾರೆ. ಆಗ ದಿವಾನರಾಗಿದ್ದಂತಹ ಶೇಷಾದ್ರಿ ಅಯ್ಯರ್ರವರು ಸರ್ಕಾರದೊಡನೆ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಕಂಕಣಬದ್ಧರಾಗ್ತಾರೆ. ಸೊ ಪ್ರಜಾಪ್ರತಿನಿಧಿ ಸಭೆಗಳನ್ನು ಏರ್ಪಡಿಸ್ತಾರೆ, ನ್ಯಾಯ ವಿಧಾಯಕ ಸಭೆಗಳನ್ನು ಸ್ಥಾಪಿಸ್ತಾರೆ, ಆಡಳಿತವನ್ನು ವಿಕೇಂದ್ರೀಕರಣಗೊಳಿಸ್ತಾರೆ, ಗ್ರಾಮ ನಿರ್ಮಲೀಕರಣ, ವೈದ್ಯ ಸಹಾಯ ಇವುಗಳೆಲ್ಲವನ್ನ ಸ್ವಯಂ ಆಡಳಿತ ಕ್ಷೇತ್ರಗಳನ್ನಾಗಿ ಮಾಡ್ತಾರೆ. ಸಾಹಿತ್ಯಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾರೆ. ಸೊ ಇವೆಲ್ಲವನ್ನ ನೋಡಿ ನಿಮಗೆ ಕಾಣಿಸ್ತಾ ಇದೆ, ಈ ರೀತಿ ಬರೀತಾ ಹೋಗಿ. ಅಥವಾ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಯ ಕುರಿತು ಬರೆಯಿರಿ. ಸೊ ಈಗ ನಾನು ನಿಮ್ಗೆ ಏನು ಇಷ್ಟು ಕ್ವಶನ್ಸ್ಗಳನ್ನ ತೋರಿಸ್ತಿದ್ದೀನಲ್ಲ ಮಕ್ಕಳ, ಸೊ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ, ಪಾಂಡವರನ್ನು ರಕ್ಷಿಸಬೇಕೆಂದು ನಿರ್ಧರಿಸಿದ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳನ್ನು ಸಂಗ್ರಹಿಸಿ. ಸೊ ನೋಡಿ, ಈ ಪ್ರಶ್ನೆಯೂ ಸಹ ರಿಪೀಟೆಡ್ ಆಗಿ ಬಂದಿರುವಂಥದ್ದು. ನೆಕ್ಸ್ಟ್, ಪಾಂಡವರ ಸೋದರನೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯಲ್ಲಿ ನಿಮ್ಮ ಮಾತುಗಳನ್ನು ಬರೆಯಿರಿ. ಸೊ ಇವಿಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಸೊ ಹಾಗಾಗಿ ಇವುಗಳ ಇಷ್ಟು ನಾನು ಇಷ್ಟು ಏನು 10 ವಾಕ್ಯ ಕೇಳಿದ್ದೇನಲ್ಲ, ಫಸ್ಟ್ ಇಷ್ಟನ್ನು ಚೆನ್ನಾಗಿ ರೆಫರ್ ಮಾಡ್ಕೊಳ್ಳಿ, ಇವಕ್ಕೆ ಹೆಚ್ಚು ಕಾನ್ಸಂಟ್ರೇಟನ್ನು ಮಾಡಿ ತದನಂತರ ಉಳಿದವನ್ನ ನೀವು ಓದ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ ಮಕ್ಕಳ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.